ಬಿಜೆಪಿಯವರು ಗಲಭೆ ಮಾಡದೆ ಯಾವ ಎಲೆಕ್ಷನ್ ಗೆದ್ದಿದ್ದಾರೆ? ಅವರು ಚುನಾವಣೆಗೋಸ್ಕರ ಏನು ಬೇಕಾದರೂ ಯಾವುದಕ್ಕೂ ಸಿದ್ಧರಿದ್ದಾರೆ ಎಂದು ಸಚಿವ ಮಂಕಾಳ್ ವೈದ್ಯ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು.
ಕಾರವಾರದಲ್ಲಿ ನೂತನವಾಗಿ ನಿರ್ಮಿಸಿದ ಅರಣ್ಯ ಭವನವನ್ನು ಸೋಮವಾರ ಉದ್ಘಾಟನೆ ಮಾಡಿದ ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಬಿಜೆಪಿಯವರಿಗೆ ಮೂರು ಅಜೆಂಡಾಗಳಿವೆ. ಸುಳ್ಳು ಹೇಳುವುದು, ಗಲಭೆ ಮಾಡುವುದು, ದೇವರ ಹೆಸರಿನಲ್ಲಿ ಸುಳ್ಳು ಹೇಳಿಕೊಂಡು ರಾಜಕಾರಣ ಮಾಡುವುದು ಎಂದು ಟೀಕಿಸಿದರು. ರಾಮನ ನಿಜ ಭಕ್ತರಾದರೆ ಬಿಜೆಪಿ ಹೀಗೆ ಮಾಡುತ್ತಿರಲಿಲ್ಲ. ನಾನು ಕೂಡ ಶ್ರೀರಾಮನ ಭಕ್ತ. ನಾನು ಭಟ್ಕಳದಲ್ಲಿ ರಾಮ ಮಂದಿರ ಕಟ್ಟಿಸಿದ್ದೇನೆ. ಶ್ರೀರಾಮ ಸಂಸತ್ ಹಿಂದೂಗಳ ಆರಾಧ್ಯ, ಕೇವಲ ಬಿಜೆಪಿಗೆ ಮಾತ್ರ ಅಲ್ಲ. ರಾಮ ಮಂದಿರ ಉದ್ಘಾಟನೆಯಾಗದೆ ಮಂತ್ರಾಕ್ಷತೆ ಕೊಡುತ್ತಿದ್ದಾರೆ. ಪೂಜೆಯೇ ಆಗದೆ ಮಂತ್ರಾಕ್ಷತೆ ಹೇಗೆ ಕೊಡುತ್ತಾರೆ ಎಂದು ಸಚಿವರು ಪ್ರಶ್ನೆ ಎತ್ತಿದ್ರು. ರಾಮ ಮಂದಿರ ಉದ್ಘಾಟನೆಗೆ ಅಕ್ಷತೆ ಕೊಟ್ಟು ಮಂತ್ರಾಕ್ಷತೆ ಕೊಟ್ಟು ಕರೆಯುವುದೇನೋ ಸರಿ, ಮೋದಿ ಫೋಟೋ ಹಾಕಿ ಪ್ರಚಾರ ಮಾಡುವುದು ಏಕೆ? ಇದು ರಾಜಕೀಯ ಲಾಭಕ್ಕಾಗಿ ಅಲ್ಲವೇ? ಅಕ್ಷತೆ ಕೊಡುವಾಗ ಮೋದಿ ವಿಚಾರ ಏಕೆ ಹೇಳುತ್ತಾರೆ? ಯಾಕೆ ಮೋದಿ ಯೋಗಿಯ ಫೋಟೋ ಕಟ್ಔಟ್ ಹಾಕಿದ್ದಾರೆ ಎಂಬುದು ಜನರಿಗೆ ಅರ್ಥವಾಗ್ತಿದೆ. ಮಂದಿರಕ್ಕೆ ಯಾರು ದುಡ್ಡು? ಸಾರ್ವಜನಿಕರು ನೀಡಿದ ಹಣವದು. ನಾವು ಕೂಡ ಮಂದಿರ ನಿರ್ಮಾಣಕ್ಕೆ ಹಣ ಕೊಟ್ಟಿದ್ದೇವೆ ಎಂದು ಸಚಿವ ವೈದ್ಯ ಈಗ ನಡೆಸಿರುವ ನಾಟಕವನ್ನು ಬಿಜೆಪಿಯವರ ಬಂದ್ ಮಾಡುವುದು ಒಳ್ಳೆಯದು ಎಂದರು. ಬಿಜೆಪಿಯವರದು ಬೋಗಸ್ ಭಕ್ತಿ. ನಿಜವಾದ ಭಕ್ತರು ಗಲಾಟೆ ಮಾಡುವುದಿಲ್ಲ. ರಾಜ್ಯದಲ್ಲಿ ನಾವು ಕೂಡ ಪೊಲೀಸ್ ಬಂದೋಬಸ್ತ್ ಮಾಡಿದ್ದೇವೆ ಎಂದಿದ್ದಾರೆ.
ನಾನು ಅಪ್ಪಟ ಭಕ್ತ. ಅವ್ರು ಈಗ ಏನು ರಾಮ ಮಂದಿರ ಕಟ್ತಾ ಇದ್ದಾರೆ. ನಾನು ಏಳು ಎಂಟು ವರ್ಷದ ಹಿಂದೆ ರಾಮ ಮಂದಿರ ಕಟ್ಟಿದ್ದೇನೆ ಭಟ್ಕಳದಲ್ಲಿ. ದೊಡ್ಡ ರಾಮ ಮಂದಿರ ಕಟ್ಟಿ ನಾನು ಯಾವಾಗಲೂ ಹೋಗ್ತಾ ಇರ್ತೀನಿ, ಪ್ರತಿ ವರ್ಷ ಇದು ಮಾಡ್ತೀನಿ. ಈಗ ಅಲ್ಲೂ ಅಯೋಧ್ಯೆಗೂ ಹೋಗಬೇಕು ಅಂತಿದ್ದೆ, ನನಗೆ ಟಿಕೆಟ್ ಸಿಗ್ತಾ ಇಲ್ಲ, ನಾವು ಹೋಗಲೇಬೇಕು. ನಾನು ಅಪ್ಪಟ ಭಕ್ತಪ್ಪ. ಅದು ಕಾಂಗ್ರೆಸ್ಸು ಬಿ ಜೆ ಪಿ ಅಲ್ಲ ರಾಮ ಮಂದಿರ ಅಥವಾ ರಾಮ ಅವ್ರು ಮಾಡೋದು ಅದೇ ಬಿಟ್ಟರೆ ಮತ್ತೇನು. ಅದು ಎರಡನೇ ಎರಡನೇ ಪಾರ್ಟ್ ಇದು. ಅವ್ರು ಮೂರು ಇಟ್ಕೊಂಡಿದ್ದಾರೆ ಅಜೆಂಡಾ. ಒಂದು ಸುಳ್ಳು ಹೇಳೋದು, ಎರಡನೇದು ಗಲಭೆ ಮಾಡೋದು, ಮೂರನೇದು ದೇವರ ಹೆಸರು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡೋದು. ಇದು ಇಡೀ ದೇಶಕ್ಕೆ ಗೊತ್ತಿದೆ. ರಾಮನ ನಿಜವಾದ ಭಕ್ತರಾದರೆ ಈ ರೀತಿ ಮಾಡೋದಿಲ್ಲ. ಇನ್ನು ಪ್ರತಿಷ್ ಪ್ರತಿಷ್ಠಾಪನೆ ಇಪ್ಪತ್ತೆರಡಕ್ಕೆ ಇಟ್ಕೊಂಡಿದ್ದಾರೆ. ಇಲ್ಲಿ ಮನೆ ಮನೆಗೆ ಏನು ಮಂತ್ರಾಕ್ಷತೆ ಕೊಡ್ತಾರಂತೆ. ಅಲ್ಲಿ ಪೂಜೆನೇ ಆಗದೆ ಮಂತ್ರಾಕ್ಷತೆ ಎಲ್ಲಿಂದ ಕೊಡ್ತಾರೆ? ನನಗೆ ಗೊತ್ತಿಲ್ಲ. ನಾವು ನಿಮ್ಮಂಥವ್ರು ಹೇಳಿದ್ದು ಕೇಳಿದ್ದು ಮಂತ್ರಾಕ್ಷತೆ ಕೊಡ್ತಾ ಇದ್ದಾರೆ ಅಂತೇಳಿ. ಆಹ್ವಾನಕ್ಕೆ ಮಂತ್ರಾಕ್ಷತೆ ಯಾರೂ ಕೊಡೋದಿಲ್ಲ. ಸರಿ, ಅಕ್ಷತ್ ಅಕ್ಷತೆಯನ್ನು ಕೊಟ್ಟು ಆಹ್ವಾನ ಪತ್ರಿಕೆ ಆಹ್ವಾನ ಪ ಅಕ್ಷತೆಯನ್ನು ಕೊಟ್ಟು ಆಮಂತ್ರಣ ಕೊಟ್ಟು ರಾಮ ಮಂದಿರಿಗೆ ಅಥವಾ ರಾಮ ಭಕ್ತರಾಗಿ ರಾಮನಿಗೆ ಸೇವೆ ಮಾಡಿ ಅಂದೇಳಿ ಕೇಳು ಸರಿ. ಯಾಕೆ ಹಾಗಾದರೆ ಮೋದಿ ಫೋಟೋ ಹಾಕಿದ್ದಾರೆ? ಮೋದಿ ವಿಷಯ ಹೋಗಿ ಅಕ್ಷತೆ ಕೊಡುವಲ್ಲಿ ಮೋದಿ ವಿಷಯ ಯಾಕೆ ಹೇಳ್ತಾರೆ? ಯಾಕೆ ಕಟೌಟ್ರಲ್ಲಿ ಮೋದಿ ಮತ್ತು ಯೋಗಿದು ಫೋಟೋ ಹಾಕಿದ್ದಾರೆ? ಯಾರ ದುಡ್ಡು? ಹಣ ನಮ್ಮದು ಇದೆ, ನನ್ನ ಸ್ವಂತ ದುಡ್ಡು ಕೊಟ್ಟಿದ್ದೇನೆ ನಾನು. ಇದೆಲ್ಲ ಇದೆಲ್ಲ ನಾಟಕ ಬಂದ್ ಮಾಡೋದು ಒಳ್ಳೇದು ಬಿ ಜೆ ಪಿಯವರು.
Canara plus news, Karwar.